KORATAGERE ತಾಲೂಕಿನ ಕೋಳಾಲ ಹೋಬಳಿಯ ಹೊಸಕೋಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ವಿದ್ಯಾರ್ಥಿಗಳು ತಮ್ಮ ವಿಮಾನ ಪ್ರವಾಸವನ್ನು ಮುಗಿಸಿ ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಬಂದು ಇಳಿದಿದ್ದಾರೆ. ರೈಲಿನ ಮುಖಾಂತರ ಪ್ರವಾಸವನ್ನು ಪ್ರಾರಂಭಿಸಿದ ವಿದ್ಯಾರ್ಥಿಗಳು ಮಂಗಳೂರಿನಿಂದ ಇಂದು ವಿಮಾನದ ಮೂಲಕ ವಿದ್ಯಾರ್ಥಿಗಳು ಬೆಂಗಳೂರಿಗೆ ಬಂದು ವಿಧಾನಸೌಧ ವೀಕ್ಷಿಸುವಾಗ ಮಕ್ಕಳು ಹಾಗೂ ಶಿಕ್ಷಕರು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಿಕ್ಷಕರಾದ ಹರೀಶ್ ಕುಮಾರ್ ಮಾತನಾಡಿ, ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದ ಕಾಂತಪ್ಪನವರ ಪ್ರೇರಣೆಯಿಂದ ಹಾಗೂ ನನ್ನ ಸಹ ಶಿಕ್ಷಕರಿಂದ ಎಸ್ಡಿಎಂಸಿ ಸಹಕಾರದಿಂದ ಮಕ್ಕಳಿಗೆ ವಿಮಾನ ಪ್ರವಾಸ ಭಾಗ್ಯ ಕಲ್ಪಿಸಲಾಗಿತ್ತು. ಇದರಿಂದ ನಮಗೆ ಹಾಗೂ ಮಕ್ಕಳಿಗೆ ಏನೋ ಸಾಧಿಸಿದ ರೀತಿ ಸಂತೋಷವಾಗುತ್ತಿದೆ ಎಂದು ತಿಳಿಸಿದರು.
ಹೆಜ್ಜೆಯನ್ನು ಇಡ್ತಾರೆ ಈ ಪ್ರವಾಸಕ್ಕೆ ಅಂತೇಳಿ ಮುಡುಪಾಗಿಡ್ತಾರೆ. ತದನಂತರ ಅವರ ಒಂದು ಸ್ಫೂರ್ತಿಯಿಂದ ನಾನು ನನ್ನಿಂದ ಆದಂಥದ್ದು ಒಂದು ಸಣ್ಣ ಪುಟ್ಟ ಸಹಕಾರ, ಆರ್ಥಿಕ ಸಹಕಾರವನ್ನು ಕೈ ಜೋಡಿಸೋಣ ಅಂತೇಳಿ ಕೈ ಜೋಡಿಸಿ ಈ ಒಂದು ಪ್ರವಾಸ ಆಯಿತು. ಇದಕ್ಕೆ ನಮಗೆ ಹೆಗಲಾಗಿದ್ದಂಥದ್ದು ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದ ಶ್ರೀಯುತ ದೇವರಾಜ್ ಅವರು ಮತ್ತು ಮತ್ತೋರ್ವ ಶಿಕ್ಷಕಿಯಾಗಿ ಸಹ ಶಿಕ್ಷಕಿಯಾದಂಥ ಶ್ರೀಮತಿ ಮಂಜುಳಾ ಅವರು ಇಬ್ಬರೂ ಕೂಡ ನಮಗೆ ಪ್ರತಿಯೊಂದು ಕ್ಷಣದಲ್ಲೂ ಕೂಡ ಯಶಸ್ವಿ, ಈ ಒಂದು ಪ್ರವಾಸ ಯಶಸ್ವಿ ಆಗೋದಕ್ಕೆ ಅವರಿಬ್ಬರ ಒಂದು ಸಹಕಾರ ಮೇಯ್ನ್ ಕಾರಣ ಆಗಿದೆ. ಒಟ್ಟಾರೆಯಾಗಿ ನಮ್ಮ ಮಕ್ಕಳು ಇಂದಾಗಿ ನಾವು ಕೂಡ ಇಷ್ಟೆಲ್ಲ ನೋಡಲಿಕ್ಕೆ ಅವಕಾಶ ಸಿಕ್ತು. ಏರ್ಪೋರ್ಟಿಗೆ ಬಂದಿದ್ದರು, ನಮಗಂತೂ ಖುಷಿ ಆಗೋಯ್ತು, ಏನೋ ಸಾಧನೆ ಮಾಡಿ ಬಂದಿದ್ದೀವಿ ಏನೋ ಅಷ್ಟು ಮಕ್ಕಳು ಖುಷಿ ಪಡ್ತಾಯಿದ್ರು. ಅವ್ರ ತಂದೆ ತಾಯಿಗಳ ಜೊತೆಗೆ ಈಗ ಮಕ್ಕಳು ಸಂತೋಷವಾಗಿ ವಿಧಾನಸೌಧ ನೋಡಿದ್ರು. ಈಗ ಮತ್ತೆ ನಾವು ಊರಿಗೆ ಹೊರಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಇಲಾಖೆಗೆ, ಸಾರ್ವಜನಿಕರಿಗೆ ಮತ್ತು ನಮ್ಮ ಶಾಲಾ ಸಿಬ್ಬಂದಿಯವರಿಗೆ, ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ನಮ್ಮ SDMC, ನಮಗೆ ಹೆಗಲನ್ನು ಕೊಟ್ಟಂಥ SDMC ಅವರಿಗೆ ಎಲ್ರಿಗೂ ಕೂಡ ಈ ಒಂದು ಯಶಸ್ಸನ್ನು ಅರ್ಪಿಸ್ತಾ.
ಇನ್ನು ಇದೇ ಸಂದರ್ಭದಲ್ಲಿ ನಿವೃತ್ತ ಬಿಡಿಪಿಯಾದ HN ರಾಜುರವರು ಮಾತನಾಡಿ, ನಾನು ಓದಿದಂತಹ ಶಾಲೆಯ ವಿದ್ಯಾರ್ಥಿಗಳು ಮಂಗಳೂರಿನ ಪ್ರವಾಸ ಮುಗಿಸಿ ಇಂದು ವಿಮಾನದ ಮುಖಾಂತರ ಬೆಂಗಳೂರಿನ ವಿಧಾನಸೌಧಕ್ಕೆ ಬಂದಿರುವುದು ಸಂತಸದ ವಿಚಾರ ಎಂದರು.
ನಾನು ಓದಿದಂಥ ಶಾಲೆಯ ಮಕ್ಕಳು ಮಂಗಳೂರಿಗೆ ಹೋಗಿ ಪ್ರವಾಸ ಕಾರ್ಯಕ್ರಮ ಮುಗಿಸಿ ವಿಮಾನದಲ್ಲಿ ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ವಿಧಾನಸೌಧಕ್ಕೆ ಬಂದಿದ್ದಾರೆ. ಇದಕ್ಕೆ ವಿಮಾನದಲ್ಲಿ ಬರೋದಕ್ಕೆ ನಮ್ಮ ಮಾಸ್ಟ್ರೇ ಕಾರಣ ಅಂತ ನಾನು ಹೇಳೋದಕ್ಕೆ ಭಾಳ ಸಂತೋಷ ಆಗ್ತದೆ. ಮತ್ತು ನಮ್ಮ SDMCನವರು, ಟೀಚರ್ಸು ಮತ್ತು ಮಕ್ಕಳುಗಳು ಇವತ್ತು ವಿಧಾನಸೌಧಕ್ಕೆ ಬಂದಿದ್ದಾರೆ. ಅವ್ರನ್ನೆಲ್ಲ ವಿಧಾನಮಂಡಲದ ಪರಿಚಯ ಮತ್ತು ಒಳಾಂಗಣ ಮತ್ತು ಮುಖ್ಯಮಂತ್ರಿಗಳ ಚೇಂಬರು ಮತ್ತು ಹೋಮ್ ಮಿನಿಸ್ಟರ್ ಚೇಂಬರು ಎಲ್ಲ ನೋಡಿಸಿ ಈ ವಿಧಾನಸೌಧದ ಬಗ್ಗೆ ಸಂಕ್ಷಿಪ್ತ ಪರಿಚಯವನ್ನು ಅವರ ವಿಧಾನಸೌಧ ಸಚಿವಾಲಯದ ಮುಖಾಂತರನೇ ಮಾಡಿಸಿದ್ದೀವಿ. ಮಕ್ಕಳಿಗೆ ಭಾಳ ಸಂತೋಷ ಆಗಿದೆ.
ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS Kannada. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.